ಅದಾನಿ ವಿರುದ್ಧದ ಕಾರ್ಪೊರೇಟ್ ವಂಚನೆ ಮತ್ತೆ $265 ಮಿಲಿಯನ್ ಲಂಚ ಆರೋಪದ ಪ್ರಕರಣ ಈಗ ಮತ್ತೆ ಸದ್ದು ಮಾಡ್ತಾ ಇದೆ. ಗೌತಮ್ ಅದಾನಿ ಮತ್ತೆ ಸಮೂಹದ ಗ್ರೂಪ್ ಕಾರ್ಯನಿರ್ವಾಹಕ ಸಾಗರ್ ಅದಾನಿ ಅವರಿಗೆ ಸಮನ್ಸ್ ಅನ್ನ ವೈಯಕ್ತಿಕವಾಗಿ ಇಮೇಲ್ ಮಾಡೋದಿಕ್ಕೆ US securities ಮತ್ತೆ ಎಕ್ಸ್ಚೇಂಜ್ ಕಮಿಷನ್ ಅಂದ್ರೆ SEC US ನ್ಯಾಯಾಲಯವನ್ನ ಕೋರಿದೆ ಅನ್ನುವಂಥ ಒಂದು ಸುದ್ದಿ ಬಂದಿದೆ. SEC ಹೇಳೋ ಪ್ರಕಾರ ಸಮನ್ಸ್ ಅನ್ನ ನೀಡೋದಿಕ್ಕೆ 2 ಬಾರಿ ವಿನಂತಿಸಿದಾಗ್ಲೂ ಕೂಡ ಭಾರತ ಸರ್ಕಾರ ಈ ಹಿಂದೆ ಅದನ್ನ ನಿರಾಕರಿಸಿತು. SEC ಕಳೆದ ವರ್ಷದಿಂದ ಅದಾನಿ ಗ್ರೂಪ್ ಸಂಸ್ಥಾಪಕ ಗೌತಮ್ ಅದಾನಿ ಮತ್ತೆ ಅವ್ರ ಸಹೋದರ ಅಳಿಯ ಸಾಗರ್ ಅವರಿಗೆ ಸಮನ್ಸ್ ಅನ್ನ ಕಳಿಸೋದಿಕ್ಕೆ ಪ್ರಯತ್ನ ಪಟ್ಟಿದೆ. ಸೌರ ವಿದ್ಯುತ್ ಪೂರೈಕೆಗಾಗಿ ಒಪ್ಪಂದಗಳನ್ನ ಮಾಡ್ಕೊಳ್ಳೋದಿಕ್ಕೆ ಭಾರತ ಸರ್ಕಾರದ ಅಧಿಕಾರಿಗಳಿಗೆ ಲಂಚ ನೀಡಿರುವಂತಹ ಆರೋಪದ ಮೇಲೆ SEC Gautam Adani ಹಾಗೆ ಅವರ ಸೋದರಳಿಯ ಸಾಗರ್ ಅದಾನಿ ವಿರುದ್ಧ ಕೇಸನ್ನ ದಾಖಲಿಸಿತ್ತು ಅನ್ನೋದು ಹಳೆಯ ವಿಷಯ. ಇದು ಕಾನೂನು ವಿಷಯ ಆಗಿದ್ದು ಖಾಸಗಿ ಸಂಸ್ಥೆಗಳು, ಖಾಸಗಿ ವ್ಯಕ್ತಿಗಳು ಮತ್ತೆ US ನ್ಯಾಯ ಇಲಾಖೆಯ ಮಧ್ಯದಾಗಿದೆ ಅಂತ ವಿದೇಶಾಂಗ ಸಚಿವಾಲಯ ಈ ಹಿಂದೆ ಹೇಳಿತ್ತು. ಅದಾನಿ ಗ್ರೂಪ್ನ ಈ ವಂಚನೆ ಮತ್ತೆ ಲಂಚ ಅಮೆರಿಕನ್ ಹೂಡಿಕೆದಾರರ ದಾರಿ ತಪ್ಪಿಸುವಂತಹ ನಡೆಯಾಗಿದೆ ಅಂತ ಆರೋಪ ಮಾಡಲಾಗಿದ್ದು, SEC ಮತ್ತೆ ನ್ಯೂಯಾರ್ಕ್ ನ್ಯಾಯಾಲಯಗಳು ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡಿವೆ. $750 ಮಿಲಿಯನ್ ಬಾಂಡ್ ದೇಣಿಗೆ ಸೌರಶಕ್ತಿ ಒಪ್ಪಂದ ಇದಾಗಿದ್ದು, ಕಾನೂನುಬದ್ಧ ವ್ಯವಹಾರದ ಸೋಗಿನಲ್ಲಿ ಅಮೆರಿಕದ ಹೂಡಿಕೆದಾರರಿಂದ $175 ಮಿಲಿಯನ್ ಹಣವನ್ನು ಪಡೆಯಲಾಗಿದೆ ಅಂತ ಅಮೆರಿಕದ ಅಧಿಕಾರಿಗಳು ಹೇಳಿದ್ದಾರೆ. ಅಮೆರಿಕದ ಕಾನೂನು ಚೌಕಟ್ಟಿನಲ್ಲಿ ಅಮೆರಿಕದ ಹೂಡಿಕೆದಾರರಿಂದ ಹಣವನ್ನ ಪಡೆದ್ರೆ ಅಮೆರಿಕದ ನಿಯಮಗಳ ಪ್ರಕಾರನೇ ಹೋಗ್ಬೇಕಾಗತ್ತೆ. ಆದ್ರೆ ಭಾರತದ ಕಾನೂನು ಮತ್ತೆ ನ್ಯಾಯ ಸಚಿವಾಲಯದ ಪ್ರತಿಕ್ರಿಯೆ ಹೇಗಿತ್ತು? ಒಂದು ವರ್ಷದ ಅವಧಿಯಲ್ಲಿ ಕನಿಷ್ಠ 11 ಸಂವಹನಗಳ ವಿನಿಮಯವನ್ನು ಮಾಡಿಕೊಳ್ಳಲಾಯಿತು. ಹೇಗೆ ಸಮಾವೇಶದ ಪ್ರೋಟೋಕಾಲ್ಗಳ ಅಡಿಯಲ್ಲಿ ಬರೋದಿಲ್ಲ ಅಂತ ಹೇಳೋ ಮೂಲಕ ಸಚಿವಾಲಯವನ್ನ ತಿರಸ್ಕರಿಸಿತು. ತಾಂತ್ರಿಕ ಅಂಶಗಳನ್ನ ಉಲ್ಲೇಖ ಮಾಡಿ ಹಿಂದಿರುಗಿಸಿದೆ ಅಂತ ವರದಿಯಾಯಿತು. ಆದ್ರೆ ಇದು ಕಾನೂನು ಭಿನ್ನಾಭಿಪ್ರಾಯಕ್ಕಿಂತನೂ ರಾಜಕೀಯವಾಗಿ ರಕ್ಷಣಾತ್ಮಕ ಆಟದ ಹಾಗೆ ಕಾಣ್ತಾ ಇದೆ. ಅಮೆರಿಕ ಡಿಜಿಟಲ್ ಮತ್ತೆ ಆಧುನಿಕ ಶಿಷ್ಟಾಚಾರಗಳು ಸಾಕು ಅಂತ ವಾದ ಮಾಡ್ತಾ ಇರುವಾಗ ಭಾರತ ಸರ್ಕಾರ ಅದಾನಿ ಮತ್ತೆ ನ್ಯೂಯಾರ್ಕ್ ನ್ಯಾಯಾಲಯದ ನಡುವೆ ತಡೆಗೋಡೆಯಾಗುವಂತ ಒಂದು ಯತ್ನ ನಡೆಸಿದೆ. ಇಲ್ಲಿ ಗಮನಿಸಬೇಕಾಗಿರೋದು ಪ್ರಧಾನಿ ಮೋದಿ ಮತ್ತೆ ಅದಾನಿ ಗುಂಪಿನ ನಡುವಿನ ನಿಕಟತೆಯ ವಿಚಾರ. ಗೌತಮ್ ಅದಾನಿ ಅವ್ರ ಬಗ್ಗೆ ಪ್ರಶ್ನೆ ಕೇಳಿದಾಗ ಪ್ರಧಾನಿ ಮೋದಿ ಅವರು ವಸುಧೈವ ಕುಟುಂಬಕಂ ಬಗ್ಗೆ ಮಾತಾಡಿದ್ರು ಅನ್ನೋದನ್ನ ನಾವಿಲ್ಲಿ ನೆನ್ಪು ಮಾಡ್ಕೊಳ್ಬೇಕು. ಅವರು ಅದಾನಿ ಪ್ರಕರಣವನ್ನ ವೈಯಕ್ತಿಕ ವಿಷಯ ಅಂತ ಕರೆದಿದ್ರು.
Prime Minister Modi, have you asked the president to take action on that case? Thank you.
पहली बात है, भारत एक लोकतांत्रिक देश है और हमारे संस्कार, हमारी संस्कृति वसुधैव कुटुंबकम की है। हम पूरे विश्व को अपना एक परिवार मानते हैं। हर भारतीय को मैं अपना मानता हूं। दूसरी बात है, ऐसे व्यक्तिगत मामलों के लिए दो देश के मुखिया न मिलते हैं, न बैठते हैं, न बात करते हैं।
ಪ್ರಧಾನಿಯವರು ಈ ಒಂದು ವಿಷಯವನ್ನ ಖಾಸಗಿ ಅಂತ ತಳ್ಳಿ ಹಾಕಿದ್ರು ಕೂಡ ಕಾನೂನು ಸೂಚನೆಗಳು ಆ ಪ್ರಶ್ನಾರ್ಹ ಖಾಸಗಿ ವ್ಯಕ್ತಿಯನ್ನ ತಲುಪದ ಹಾಗೆ ಅವ್ರದೇ ಸರ್ಕಾರದ ಕಾನೂನು ಸಚಿವಾಲಯ ನೋಡ್ಕೊಳ್ತಾ ಇದೆ ಅನ್ನೋದು ದೊಡ್ಡ ವ್ಯಂಗ್ಯ ಇದು. ರಾಜತಾಂತ್ರಿಕ ಚರ್ಚೆಯ ವ್ಯಾಪ್ತಿಯನ್ನ ಮೀರಿದಂಥ ವೈಯಕ್ತಿಕ ವಿಷಯ ಆದ್ರೂ ಕೂಡ ಸರ್ಕಾರನೇ ಆ ವ್ಯಕ್ತಿಯ ರಕ್ಷಣೆಗೆ ನಿಲ್ಲುವಷ್ಟರ ಮಟ್ಟಿಗೆ ಸಾರ್ವಜನಿಕವಾಗಿರೋದು ವಿಚಿತ್ರ ಇದು. ರಾಹುಲ್ ಗಾಂಧಿ ಅವರ ನೇತೃತ್ವದ ವಿರೋಧ ಪಕ್ಷ ಈ ಒಂದು ವಿಷಯವನ್ನ ಬಹಳ ಹಿಂದಿನಿಂದಾನು ಪ್ರತಿಪಾದಿಸ್ತಾ ಬಂದಿದೆ.
अदानी जी के हवाई जहाज में मोदी जी जाते थे, अब मोदी जी के हवाई जहाज में अदानी जी जाते हैं। पहले लोकल मामला था, फिर नेशनल मामला हो गया, उसके बाद इंटरनेशनल मामला हो गया। तो मेरा सवाल प्रधानमंत्री जी से, और सिंपल सवाल है, प्रधानमंत्री जी, आपकी फॉरेन ट्रिप्स पे अदानी जी और आप कितनी बार एक साथ गए? Adani ji, how many times did you travel together with Adani ji? How many times did Adani ji join you later on a visit? How many times did Adani ji travel to a country immediately after you did? And in how many of these countries after you visited did Adani ji get a contract?
Adani ಮೋದಿಯ ವಿಮಾನದಲ್ಲಿ ಪ್ರಯಾಣ ಮಾಡ್ತಾ ಇದ್ರು, ಮತ್ತೆ ಈಗ ಮೋದಿ ಅವರು ಅದಾನಿಯ ವಿಮಾನದಲ್ಲಿ ಪ್ರಯಾಣಿಸ್ತಾರೆ ಅನ್ನುವಂತಹ ಅವ್ರ ವ್ಯಂಗ್ಯ ಕೂಡ ಪ್ರಸಿದ್ಧವಾಗಿದೆ. ಭಾರತ ಸರ್ಕಾರ ನೋಟಿಸ್ ನೀಡೋದಕ್ಕೆ ನಿರಾಕರಿಸ್ತಾ ಇದೆ ಅನ್ನೋದು ಮುನ್ನೆಲೆಗೆ ಬರ್ತಾ ಇರುವಾಗ ಇದು ಕಾರ್ಪೊರೇಟ್ ವಂಚನೆ ಅನ್ನೋದನ್ನು ಮೀರಿ ಸರ್ಕಾರದ ಪಾತ್ರವನ್ನ ಬಯಲಿಗೆ ತರುತ್ತೆ. ಅಮೆರಿಕ ಈಗ ಯಾಕೆ ಅದಾನಿಗೆ ಸಮನ್ಸ್ ನೀಡೋದಕ್ಕೆ ಇಷ್ಟೊಂದು ಕಠಿಣ ಪ್ರಯತ್ನವನ್ನ ಮಾಡ್ತಾ ಇದೆ ಅನ್ನುವಂಥ ಪ್ರಶ್ನೆಯೊಂದು ಕೂಡ ಹೇಳುತ್ತೆ. ಈಗ ಜಾಗತಿಕ ವೇದಿಕೆಯಲ್ಲಿ ಪ್ರಧಾನಿ ಮೋದಿಯ ಮೇಲೆ ಒತ್ತಡ ಹೇರೋದಕ್ಕೆ ಅಮೆರಿಕ ಈ ಕಾನೂನು ಕ್ರಮಗಳನ್ನ ತಂತ್ರವಾಗಿ ಬಳಸ್ತಾ ಇರಬಹುದು ಅನ್ನುವಂಥ ಅನುಮಾನ ಕೂಡ ಮೂಡುತ್ತೆ. ಟ್ರಂಪ್ ಸರ್ಕಾರದ ಅಡಿಯಲ್ಲಿ ಅಮೆರಿಕದ ವಿದೇಶಾಂಗ ನೀತಿ ಹೆಚ್ಚಾಗಿ ವಹಿವಾಟಿನತ್ತ ವಾಲುತ್ತೆ. ಭಾರತದ ಅತಿ ದೊಡ್ಡ ಉದ್ಯಮಿಯ ನೆತ್ತಿಯ ಮೇಲೆ ಕಾನೂನಿನ ತೂಗುಗತಿಯ ಮೂಲಕ ಅಮೆರಿಕ ವ್ಯಾಪಾರ ಮಾತುಕತೆಗಳು ಮತ್ತೆ ಸುಂಕದ ವಿವಾದಗಳು ಮತ್ತೆ ರಕ್ಷಣಾ ಒಪ್ಪಂದಗಳಲ್ಲಿ ಹತೋಟಿಯನ್ನ ಪಡೆಯುವಂತ ಉದ್ದೇಶವನ್ನ ಹೊಂದಿರಬಹುದು. ಭಾರತ ಸುಂಕಗಳು ಅಥವಾ ತಂತ್ರಜ್ಞಾನ ವರ್ಗಾವಣೆಯ ಮೇಲೆ ರಿಯಾಯಿತಿಯನ್ನ ಬಯಸಿದ್ರೆ ಅಮೆರಿಕ ನ್ಯೂಯಾರ್ಕ್ನಲ್ಲಿನ ಸ್ವತಂತ್ರ ನ್ಯಾಯಾಂಗ ಪ್ರಕ್ರಿಯೆಗಳ ಕಡೆಗೆ ಬೆರಳು ತೋರಿಸಿ ಆಟ ಆಡಿಸಬಹುದು. ಈ ಬದಿಯಲ್ಲಿ ಭಾರತ ವಿದೇಶಿ ನ್ಯಾಯಾಲಯಗಳಿಂದ ತನ್ನ ಉದ್ಯಮಿಗೆ ಕಿರುಕುಳ ಉಂಟಾಗೋದಕ್ಕೆ ಬಿಡೋದಿಲ್ಲ ಅನ್ನೋ ಹಾಗೆ ನಿಂತ್ಕೊಂಡಿದೆ. ಆದ್ರೆ ಮಾರುಕಟ್ಟೆಗಳು ಅದನ್ನೆಲ್ಲ ನೋಡ್ತಾ ಸುಮ್ಮನೆ ಕೂರೋದಿಲ್ಲ. ಈಗ ಅದಾನಿಯ US ಮೂಲದ ವಕೀಲರಿಗೆ ಇಮೇಲ್ ಮೂಲಕ ನೋಟಿಸ್ ಅನ್ನ ನೀಡೋದಕ್ಕೆ ಅವಕಾಶ ನೀಡುವಂತೆ SEC ಕೇಳ್ಕೊಂಡಿದೆ. ಅದಾಗ್ತಾ ಇದ್ದ ಹಾಗೇನೆ ಇಲ್ಲಿ ಷೇರ್ಪೇಟೆಗಳಲ್ಲಿ ಆಘಾತದ ಅಲೆಗಳೆದ್ದಿವೆ. ಅದಾನಿಯ ಸಾಮ್ರಾಜ್ಯ ಈಗ ಕೇವಲ ಭಾರತೀಯ ಉದ್ಯಮ ಸಮೂಹವಾಗಿ ಮಾತ್ರನೇ ಉಳ್ಕೊಂಡಿಲ್ಲ, ಅದೀಗ ವಿವಿಧ ವಲಯಗಳಲ್ಲಿ ಆಸಕ್ತಿಯನ್ನು ಹೊಂದಿರುವಂತಹ ಜಾಗತಿಕ ಸಮೂಹ ಆಗಿದೆ. ಆಸ್ಟ್ರೇಲಿಯಾದಲ್ಲಿ ಕಲ್ಲಿದ್ದಲು ಮತ್ತೆ ರೈಲು, ಇಸ್ರೇಲ್ನಲ್ಲಿ ಹೈಫಾ ಬಂದರು ಮತ್ತೆ ರಕ್ಷಣಾ ವ್ಯವಸ್ಥೆಗಳು, ವಿಯೆಟ್ನಾಂ ಮತ್ತೆ ಇಂಡೋನೇಷ್ಯಾದಲ್ಲಿ ಇಂಧನ ಮತ್ತೆ ಗಣಿಗಾರಿಕೆ, ತಾಂಜನಿಯಾ ಮತ್ತೆ ಶ್ರೀಲಂಕಾದಲ್ಲಿ ಬಂದರುಗಳು, ಈ ರೀತಿ ಅದು ಹರಡಿಕೊಂಡಿದೆ. ಸೆಪ್ಟ್ರೋನ್, ಎಲ್ಬಿಟ್ನಂತಹ US ಮೂಲದ ಅಂಗಸಂಸ್ಥೆಗಳು ಮತ್ತೆ ಥೆಲ್ಸ್ ಗ್ರೂಪ್ ಅನ್ನುವಂಥ ಫ್ರೆಂಚ್ ಕಂಪನಿಗಳೊಂದಿಗೆ ಅದಾನಿ ಪಾಲುದಾರಿಕೆ ಇದೆ. ಅದಾನಿ ಗ್ರೂಪ್ ಅನ್ನ US ಗುರಿಯಾಗಿಸಿದ್ರೆ ಅದರ ಪರಿಣಾಮ ಅಲ್ಲೆಲ್ಲ ಕೂಡ ವ್ಯಾಪಿಸುತ್ತೆ. ಭಾರತೀಯ ತೆರಿಗೆದಾರರಿಗೆ ಅತ್ಯಂತ ಬೇಸರದ ಸಂಗತಿ ಏನು ಅಂತ ಅಂದ್ರೆ, ಭಾರತೀಯ ಬ್ಯಾಂಕ್ಗಳು, ಮ್ಯೂಚುವಲ್ ಫಂಡ್ಗಳು ಮತ್ತೆ ವಿಮಾ ಕಂಪನಿಗಳು ವಿದ್ಯುತ್ ವಲಯದಲ್ಲಿ ಅದಾನಿ ಸಮೂಹಕ್ಕೆ 7,500 ಕೋಟಿಯನ್ನು ಒದಗಿಸೋದಕ್ಕೆ ಸಾಲುಗಟ್ಟಿ ನಿಂತಿವೆ ಅಂತ ವರದಿಯಾಗಿದೆ. ಅಂತಾರಾಷ್ಟ್ರೀಯ ವೈಟ್ ಮನಿ ಕಾನೂನು ಕಳಂಕದ ಪರಿಣಾಮವಾಗಿ ಹೋಗ್ಬಿಟ್ರೆ ಇಲ್ಲಿ ದೇಶೀಯ ಸಾಮಾನ್ಯ ಜನರ ಹಣ ಅದಾನಿ ಅಂತವರನ್ನ ಕಾಯೋದಕ್ಕೆ ಇದ್ದೇ ಇರುತ್ತೆ. ಭಾರತದಲ್ಲಿ ಬಿಲಿಯನಿಯರ್ ವರ್ಗದ ಬಗ್ಗೆ ಕಪ್ಪು ಹಣ ಹೊಂದಿರೋರು ಅನ್ನೋಂಥ ಒಂದು ಸಾಮಾನ್ಯ ಸಾರ್ವಜನಿಕ ಗ್ರಹಿಕೆ ಇದೆ ಇಲ್ಲಿ. 2024ರ ಚುನಾವಣೆಯ ಸಮಯದಲ್ಲಿ ಪ್ರಧಾನಿ ಮೋದಿ ಅವರು ಕೂಡ ವಿರೋಧ ಪಕ್ಷಗಳು ಈ ಕಾರ್ಪೊರೇಟ್ಗಳನ್ನ ಟೀಕೆ ಮಾಡೋದನ್ನ ನಿಲ್ಸಿದ್ರೆ ಅವರಿಂದ ಕಪ್ಪು ಹಣದ ಬ್ಯಾಗ್ಗಳನ್ನ ಪಡಿತಾ ಇರಬೇಕು ಅಂತ ಆರೋಪ ಮಾಡಿದ್ರು.
लेकिन जब से चुनाव घोषित हुआ है, इन्होंने अंबानी अडानी को गाली देना बंद कर दिया। मैं आज तेलंगाना की धरती से पूछना चाहता हूं, जरा ये शाहजादे घोषित करें कि चुनाव में ये अंबानी अडानी से कितना माल उठाया है, काले धन के कितने बोरे भर करके रुपये मारे हैं, क्या टेम्पो भर करके नोटे कांग्रेस के लिए पहुंची है क्या, क्या सौदा हुआ है?
ಅಂದ್ರೆ ಕಾರ್ಪೊರೇಟ್ ನಿಧಿ ಅಸ್ಪಷ್ಟ ಮತ್ತೆ ಕಪ್ಪು ಹಣದ ವ್ಯವಹಾರವಾಗಿದೆ ಅಂತ ಪ್ರಧಾನಿಯವರೇ ಒಪ್ಕೊಂಡಿರುವಾಗ ಅದು ಸರ್ಕಾರದ ಈಗಿನ ಪ್ರತಿವಾದವನ್ನ ದುರ್ಬಲಗೊಳಿಸುತ್ತೆ. ಸರ್ಕಾರ ಸ್ವತಃ ಕಾರ್ಪೊರೇಟ್ ರಾಜಕೀಯ ನಿಧಿಯನ್ನ ಪಡಿತಾ ಇರುವಾಗ ಈ ಕಂಪನಿಗಳು ಆಧಾರರಹಿತ ವಿದೇಶಿ ಪಿತೂರಿಯ ಬಲಿಪಶುಗಳಾಗಿವೆ ಅಂತ ನ್ಯೂಯಾರ್ಕ್ ನ್ಯಾಯಾಲಯದಲ್ಲಿ ವಾದ ಮಾಡೋದು ಅಷ್ಟು ಸುಲಭವಾಗಿರ್ಲಿಕ್ಕಿಲ್ಲ. ವೀಕ್ಷಕರೇ, ಈ ಕುರಿತು ನೀವೇನು ಹೇಳ್ತೀರಿ? ನಿಮ್ಗೇನ್ ಅನ್ಸುತ್ತೆ? ಅಭಿಪ್ರಾಯವನ್ನು ಕೆಳಗಡೆ ಕಮೆಂಟ್ ಮಾಡಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ.